ಏನು ಅಲ್ತಾಫ್ ಅಳ್ಳೂರವರು, ಅದ್ರ ಜೊತೆಗೆ ನಮಗೆ ಇವರು ರಜತ್ ಉಳ್ಳಾಗಡ್ಡಿ ಮಠರು, ನಮ್ಮ ಸಮಾಜದ ಮುಖಂಡರು, ನಮ್ಮ ರಿಲೇಟಿವ್ ಕೂಡ, ಅವರು ಕೂಡ ಇದನ್ನು ಭಾಳ ಮುತ್ಸದ್ದಿ ವಹಿಸಿ ಪ್ರಥಮವಾಗಿ ಅವರ ಹಂತದಿಂದ ಸ್ಟಾರ್ಟ್ ಆಗಿದ್ದು. ಬಂಗಾರ ಹಿರೇಮಠ ಚಿಕ್ಕೋಡಿ ಉಸ್ತುವಾರಿ ಇದ್ರು, ಅವರು ಕೂಡ ಓಡಿ ಬಂದು ಇದರ ಪ್ರಕರಣ ಬಗ್ಗೆ ಮಾಹಿತಿ ಹಿಡ್ಕೊಂಡು ಸರ್ಕಾರಕ್ಕೆ ಮುಟ್ಟಿಸುವಂಥ ಕೆಲಸ ಮಾಡಿದರು. ಮತ್ತು ಶಾಸಕರು ಕೂಡ ಅವರು ಕೂಡ ಸತತವಾಗಿ ಮಾಡಿದ್ದಾರೆ. ಅವರು ಕೂಡ ಇದಕ್ಕೆ ಮಾಹಿತಿಯನ್ನು ಕಲೆ ಹಾಕಿ ಅವರು ಕೂಡ ಸರ್ಕಾರಕ್ಕೆ ಮುಟ್ಟಿಸಿ ಮುಖ್ಯಮಂತ್ರಿಗಳಿಗೆ, ಗೃಹ ಮಂತ್ರಿಗಳಿಗೆ ಮತ್ತು ಆಯುಕ್ತರಿಗೂ ಕೂಡ ಏನೇನು ಫೀಡ್ಬ್ಯಾಕ್ ಕೇಳಬೇಕಾಯ್ತು ಅವರು ಕೂಡ ಹೇಳಿಸಿ ಈಗ ಒಂದು ಲೆವೆಲಿಗೆ ಹಂತಕ್ಕೆ ಬ ಆಗ್ತಾ ಇದೆ ಕೆಲಸ. ಅದಕ್ಕೆ ನಾನು ಆ ಟೈಮ್ನಾಗ ಏನಾದರೂ ಆವೇಶಕ್ಕೆ ದುಃಖದಾಗ ನಾನು ಏನಾರು ತಪ್ಪಾಗಿ ಯಾರ ಬಗ್ಗೆ ಮಾತಾಡಿದ್ರು ಕೂಡ ದಯಮಾಡಿ ಕ್ಷಮೆ ಇರಲಿ. ಮತ್ತು ನನ್ನ ಬೆನ್ನಿಗೆ ಯಾರೂ ಇಲ್ಲ ಅಂತೇಳಿ ನಾ ಭಯಪಟ್ಟಿದ್ದೆ. ನಮ್ಮದೇ ಸರ್ಕಾರ ಇಟ್ಕೊಂಡು ನನಗೆ ಹಿಂಗೆ ನೋವಾಗೈತೆ ಅಂತ ನಾ ಮಾತಾಡಿದ ಕರೆ ನಾನು ಕೂಡ ವಿಷಾದ ವ್ಯಕ್ತಪಡಿಸ್ತೇನೆ. ಯಾಕಂದ್ರೆ ನನಗೆ ಹಿನ್ನೆಲೆ ಗೊತ್ತಿರಲಿಲ್ಲ, ಆಯುಕ್ತರ ಬಗ್ಗೆನೂ ತಪ್ಪು ತಿಳ್ಕೊಂಡಿದ್ದೆ. ಆಯುಕ್ತರು ಕೂಡ ನಾನು ನಿನ್ನೆ ನಾಲ್ಕು ಗಂಟೆವರೆಗೂ ನಾನು ಕೆಲವೊಂದು ಪೊಲೀಸ್ ನಾನು ಮಾಹಿತಿ ತೊಗೊಂಡಿದ್ದೇನೆ, ಏನು ಡೇ ಒನ್ನಿಂದ ಹಿಡ್ಕೊಂಡು ಇಲ್ಲಿವರೆಗೂ. ಯಾಕಂದ್ರೆ ನಾನು ಐದು ದಿವಸ ನೀತಿ ಕರ್ಮ ಆಗೋ ತನಕ ಹೊರಗೆ ಹೋಗಕ್ಕೆ ಬರಂಗಿಲ್ಲ. ನಾನು ನಿನ್ನೆ ನನ್ನ ಶಿವಗರಣದಿನ ಕಾರ್ಯಕ್ರಮ ಮುಗಿದ ನಂತರ ನಾನು ಕೂಡ ಎಲ್ಲ ಮಾಹಿತಿಯನ್ನು ತಗೊಂಡು ತಗೊಂಡೆ. ನಾನು ಅವಾಗ ಗೊತ್ತಾಯಿತು ಆಯುಕ್ತರು ಕೂಡ ಭಾಳ ಶ್ರಮ ವಹಿಸಿ ಮಾಡ್ತಾ ಇದ್ದಾರಂತೆ. ಅದ್ರ ಜೊತೆಗೆ ಶಾಸಕರು ಕೂಡ ಅದನ್ನು ಶ್ರಮ ವಹಿಸಿ ಕೆಲಸ ಮಾಡತ್ತಾರೆ. ಅವರು ಹೇಳಿ ಸರಿಯಾಗಿ ದಿಕ್ಕದಲ್ಲಿ ಕೆಲಸ.